Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಹಸಿ ಮೆಣಸಿನಕಾಯಿಯನ್ನು ಕಟ್ ಮಾಡಿದ ಮೇಲೆ ಕೈ ತುಂಬ ಉರಿ ಉರಿ ಖಾರ ಖಾರ ಆಗ್ತದೆ. ಕೆಲವೊಂದು ಹಸಿ ಮೆಣಸಿನಕಾಯಿ ತುಂಬ ಖಾರ ಇರ್ತದೆ. ಹಸಿ ಮೆಣಸಿನಕಾಯಿಯನ್ನು ಕಟ್ ಮಾಡಿದ ಮೇಲೆ ಕೈ ತುಂಬ ಉರಿ ಉರಿ ಬರ್ತದೆ. ಸೋಪ್ ಹಾಕಿ ವಾಶ್ ಮಾಡಿದರೂ ಸಹ ಕೆಲವು ಸಲ ಉರಿ ಹೋಗೋದೇ ಇಲ್ಲ, ಹಾಗೇನೇ ಇರ್ತದೆ. ಆವಾಗ ಕೈಗೆ ಸ್ವಲ್ಪ ವೈಟ್ ಕಲರ್ ಕಾಲ್ಗೇಟ್ ಪೇಸ್ಟನ್ನು ಹಚ್ಚಿ ಎಲ್ಲಿ ಉರಿ ಆಗ್ತಿದೆ ನೋಡಿ ಅಲ್ಲಿ ಈ ರೀತಿ ಕಾಲ್ಗೇಟ್ ಪೇಸ್ಟನ್ನು ಹಚ್ಚಬೇಕು. ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ನಂತರ ಕೈಯನ್ನು ತಣ್ಣೀರಿನಿಂದ ವಾಶ್ ಮಾಡಬೇಕು. ಈ ರೀತಿ ವಾಶ್ ಮಾಡಿದರೆ ಕೈಯಲ್ಲಿ ಸ್ವಲ್ಪ ಸಹ ಉರಿ ಇರಲ್ಲ. ಟಿಶ್ಯೂ ಪೇಪರ್ ಅಥವಾ ನ್ಯೂಸ್ ಪೇಪರ್ ತಗೊಳ್ಳಿ. ನಾನಿಲ್ಲಿ ನ್ಯೂಸ್ ಪೇಪರನ್ನು ಕಟ್ ಮಾಡಿ ತಗೊಂಡಿದ್ದೀನಿ. ನ್ಯೂಸ್ ಪೇಪರಿಗೆ ಸ್ವಲ್ಪ ಪೌಡರ್ ಹಾಕಿ, ಯಾವ ಪೌಡರ್ ಸಹ ಆಗ್ತದೆ. ಮನೆಯಲ್ಲಿ ಯಾವ ಪೌಡರ್ ಯೂಸ್ ಮಾಡ್ತೀರಾ ನೋಡಿ, ಅದೇ ಪೌಡರ್ ಸ್ವಲ್ಪ ಪೌಡರನ್ನು ನ್ಯೂಸ್ ಪೇಪರಿಗೆ ಹಾಕಿ ಒಂದು ಕರ್ಪೂರವನ್ನು ಹುಡಿ ಮಾಡಿ ಹಾಕಿ ನಂತರ ಪೇಪರನ್ನು ಈ ರೀತಿ ಮಡಚಿ ಲಬ್ಬರ್ ಬ್ಯಾಂಡ್ ಹಾಕಬೇಕು. ಲಬ್ಬರ್ ಬ್ಯಾಂಡ್ ಇಲ್ಲದಿದ್ದರೆ ದಾರದಿಂದ ಗಂಟು ಹಾಕ್ಬೋದು. ನಾನಿಲ್ಲಿ ಲಬ್ಬರ್ ಬ್ಯಾಂಡ್ ಹಾಕ್ತಿದ್ದೀನಿ. ಈ ಪೇಪರನ್ನು ಬಟ್ಟೆ ಇಡುವ ಜಾಗದಲ್ಲಿ, ಪುಸ್ತಕ ಇಡುವ ಕಬಾಟಿನಲ್ಲಿ ಇಡಬೇಕು. ಇದರಲ್ಲಿ ಕರ್ಪೂರ ಹಾಕಿರೋದ್ರಿಂದ ಕರ್ಪೂರದ ಸ್ಮೆಲ್ಲಿಗೆ ಜಿರಳೆ ಬರಲ್ಲ, ಒಳ್ಳೆ ಪರಿಮಳ ಇರ್ತದೆ. ಬೌಲಿಗೆ ಸ್ವಲ್ಪ ಕಾಲ್ಗೇಟ್ ಪೇಸ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಮಿಕ್ಸ್ ಆದ ನಂತರ ಈ ಗ್ಲಾಸಿನಲ್ಲಿ 2 ಗ್ಲಾಸ್ ನೀರನ್ನು ಹಾಕ್ತಿದ್ದೇನೆ. ನೀರು ಸ್ವಲ್ಪ ಜಾಸ್ತಿ ಹಾಕಬೇಕು. ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನೀರಿನಿಂದ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದ್ರಿಂದ ಗ್ಯಾಸ್ ಸ್ಟವ್ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ನೀರನ್ನು ಸ್ಟವ್ ಮೇಲೆ ಹಾಕಿ ಸ್ಕ್ರಬ್ಬರಿಂದ ಉಜ್ಜಬೇಕು. ಸ್ಟವ್ ಎಷ್ಟೇ ಕ್ಲೀನ್ ಮಾಡಿದರೂ ಸಹ ಕ್ಲೀನ್ ಆಗಲ್ಲ, ಡಲ್ ಆಗಿ ಕಾಣ್ತದೆ, ಶೈನಿಂಗೇ ಇರುವುದಿಲ್ಲ. ಈ ರೀತಿ ಪೇಸ್ಟ್ ನೀರಿನಿಂದ ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡಿದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಸ್ಟವ್ ಮೇಲೆ ಎಣ್ಣೆ ಜಿಡ್ಡು ಕಲೆ ಇದ್ದರೆ ಸಹ ಕ್ಲೀನಾಗಿ ಹೋಗ್ತದೆ, ಹೊಸ ಸ್ಟವ್ ಥರ ಕಾಣ್ತದೆ. ಸ್ಕ್ರಬ್ಬರಿಂದ ಕ್ಲೀನಾಗಿ ಉಜ್ಜಿ ಆದ ನಂತರ ಒದ್ದೆ ಬಟ್ಟೆಯಿಂದ ಒರೆಸಬೇಕು. ನಂತರ ಒಣಗಿದ ಬಟ್ಟೆಯಿಂದ ಒರೆಸಬೇಕು. ಕ್ಲೀನ್ ಮಾಡಿದ ಮೇಲೆ ನೋಡಿ ಸ್ಟವ್ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಕಾಲ್ಗೇಟ್ ನೀರನ್ನು ಹಾಕಿ ಮಿಕ್ಸ್ ಮಾಡಿರುವ ನೀರಿನಿಂದ ಈ ರೀತಿ ಇರುವ ಡಬ್ಬವನ್ನು ಸಹ ಕ್ಲೀನ್ ಮಾಡ್ಬೋದು. ಈ ರೀತಿ ಡಬ್ಬಗಳಲ್ಲಿ ಪದಾರ್ಥಗಳನ್ನು ಹಾಕಿಟ್ಟಿರ್ತೀವಿ. ಪದಾರ್ಥಗಳನ್ನು ತೆಗೆದು ಕ್ಲೀನ್ ಮಾಡೋಕ್ಕಿಂತ ಡಬ್ಬದ ಮುಚ್ಚಳವನ್ನು ಟೈಟ್ ಮಾಡಿ ನೋಡಿ ಈ ರೀತಿಯಾಗಿ ಕ್ಲೀನ್ ಮಾಡ್ಬೋದು, ಕ್ಲೀನ್ ಆಗ್ತದೆ. ಪೇಸ್ಟ್ ನೀರಿನಲ್ಲಿ ಸ್ಕ್ರಬ್ಬರನ್ನು ಮುಳುಗಿಸಿ ಡಬ್ಬವನ್ನು ಉಜ್ಜಬೇಕು. ಉಜ್ಜಿ ಆದ ನಂತರ ಒಣಗಿದ ಬಟ್ಟೆಯಿಂದ ಒರೆಸಬೇಕು. ಅಡಿಗೆ ಮನೆಯಲ್ಲಿ ಈ ರೀತಿ ತುಂಬ ಡಬ್ಬ ಇರ್ತದೆ ನೋಡಿ, ಇದನ್ನು ಈ ರೀತಿಯಾಗಿ ಸುಲಭವಾಗಿ ಕ್ಲೀನ್ ಮಾಡಬಹುದು. ಡೈಲಿ ಡಬ್ಬವನ್ನು ಮುಟ್ತಾ ಇರ್ತೀವಿ, ಒದ್ದೆ ಕೈಯಿಂದ ಎಣ್ಣೆ ಕೈಯಿಂದ ಮುಟ್ಟಿದಾಗ ಕಲೆ ಆಗಿರ್ತದೆ, ಕಲೆಯೆಲ್ಲ ಕ್ಲೀನಾಗಿ ಹೋಗ್ತದೆ. ಎಣ್ಣೆ ಜಿಡ್ಡು ಕಲೆಯೆಲ್ಲ ಹೋಗ್ತದೆ. ಕ್ಲೀನ್ ಮಾಡಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ.
ಈ ನೀರಿನಿಂದ ಕಿಚನ್ ಕೌಂಟರ್ ಟಾಪನ್ನು ಕ್ಲೀನ್ ಮಾಡಬಹುದು. ಈ ನೀರನ್ನು ಹಾಕಿ ಸ್ಕ್ರಬ್ಬರಿಂದ ಉಜ್ಜಬೇಕು, ಕ್ಲೀನ್ ಆಗ್ತದೆ. ಎಣ್ಣೆ ಜಿಡ್ಡೆಲ್ಲ ಇದ್ದರೆ ಕ್ಲೀನಾಗಿ ಹೋಗ್ತದೆ. ಸಿಂಕಿನ ಹತ್ತಿರ ಪಾತ್ರೆ ತೊಳೆದು ತೊಳೆದು ಇಟ್ಟಿರ್ತೇವೆ, ಅಲ್ಲಿ ವೈಟ್ ಆಗಿರ್ತದೆ. ಎಷ್ಟು ಕ್ಲೀನ್ ಮಾಡಿದರೂ ಸಹ ಹೋಗೋದೇ ಇಲ್ಲ, ವೈಟ್ ಹಾಗೇನೇ ಇರ್ತದೆ. ಈ ರೀತಿ ಕಾಲ್ಗೇಟ್ ನೀರನ್ನು ಹಾಕಿ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ, ವೈಟ್ ಎಲ್ಲ ಹೋಗ್ತದೆ. ವಾರಕ್ಕೆ ಒಂದು ಸಲ ಆದರೂ ಈ ರೀತಿಯಾಗಿ ಕಿಚನ್ ಕೌಂಟರ್ ಟಾಪನ್ನು ಕ್ಲೀನ್ ಮಾಡಬೇಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಸ್ಕ್ರಬ್ಬರಿಂದ ತಿಕ್ಕಿಯಾದ ನಂತರ ಬಟ್ಟೆಯಿಂದ ಒರೆಸಬೇಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಪೇಸ್ಟ್ ಪರಿಮಳಕ್ಕೆ ಇರುವೆಗಳು ಬರುವುದೇ ಇಲ್ಲ. ಕಾಲ್ಗೇಟ್ ನೀರಿನಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಎಣ್ಣೆ ಜಿಡ್ಡು ಕಲೆಗಳೆಲ್ಲ ಇದ್ದರೆ ಕ್ಲೀನಾಗಿ ಹೋಗ್ತದೆ. ಒಣಗಿಯಾದ ನಂತರ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಕಾಲ್ಗೇಟ್ ನೀರು ಮಿಕ್ಸ್ ಮಾಡಿರುವಂಥ ನೀರಿಗೆ ಒಂದು ಕರ್ಪೂರವನ್ನು ಹುಡಿ ಮಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಸ್ಪ್ರೇ ಬಾಟಲಿಗೆ ಹಾಕಿ ಸ್ಪ್ರೇ ಮಾಡಬೇಕು. ಎಲ್ಲಿ ಎಲ್ಲ ಜಿರಳೆ ಇದೆ ನೋಡಿ ಅಲ್ಲಿ ಈ ನೀರನ್ನು ಸ್ಪ್ರೇ ಮಾಡಬೇಕು, ಜಿರಳೆ ಕಡಿಮೆಯಾಗ್ತದೆ. ಕಿಟಕಿ ಹತ್ತಿರ, ಡೋರ್ ಹತ್ತಿರ, ಗೋಡೆಗೆ, ಬಾತ್ರೂಮ್, ಕಿಚನಿನಲ್ಲೆಲ್ಲ ಸ್ಪ್ರೇ ಮಾಡಬೇಕು. ಇದರ ಸ್ಮೆಲ್ಲಿಗೆ ಜಿರಳೆಗಳು ಬರುವುದೇ ಇಲ್ಲ. ಪಾತ್ರೆಗೆ ಒಂದು ಲೋಟ ನೀರನ್ನು ಹಾಕಿ 7 ಲವಂಗವನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಲವಂಗದಲ್ಲಿರುವ ಅಂಶ ಎಲ್ಲ ನೀರಿಗೆ ಬಿಡಬೇಕು. ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸಬೇಕು. ಈ ನೀರನ್ನು ಸ್ಪ್ರೇ ಬಾಟಲಿಗೆ ಹಾಕಿ ಸ್ಪ್ರೇ ಮಾಡೋದ್ರಿಂದ ಮನೆಯಲ್ಲಿ ನೊಣ, ಹಲ್ಲಿ, ಜಿರಳೆಗಳು ಕಡಿಮೆಯಾಗ್ತದೆ. ಚೆನ್ನಾಗಿ ಕುದಿದ ನಂತರ ಗ್ಯಾಸನ್ನು ಆಫ್ ಮಾಡಿ ಸ್ವಲ್ಪ ಹೊತ್ತು ಹಾಗೇನೆ ಇಡಬೇಕು. ಇದು ಸ್ವಲ್ಪ ತಣ್ಣಗೆ ಹಾಕಬೇಕು, ಸೋಸ್ಕೊಳ್ಬೇಕು. ನಂತರ ಇದಕ್ಕೆ ವಿಕ್ಸ್ ಹಾಕಬೇಕು. ಯಾವ ವಿಕ್ಸ್ ಸಹ ಆಗ್ತದೆ. ಸ್ವಲ್ಪ ವಿಕ್ಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಸ್ವಲ್ಪ ಬಿಸಿ ಇರಬೇಕು. ಬಿಸಿ ಇರುವಾಗ ವಿಕ್ಸ್ ಹಾಕಬೇಕು. ಚೆನ್ನಾಗಿ ವಿಕ್ಸ್ ಮಿಕ್ಸ್ ಆಗ್ತದೆ. ನೀರು ವಿಕ್ಸ್ ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ನೀರನ್ನು ಸ್ಪ್ರೇ ಬಾಟಲಿಗೆ ಹಾಕಿ ಸ್ಪ್ರೇ ಮಾಡಬೇಕು. ಅಥವಾ ನ್ಯೂಸ್ ಪೇಪರನ್ನು ತಗೊಳ್ಳಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ವಿಕ್ಸ್ ನೀರಿನಲ್ಲಿ ಕಟ್ ಮಾಡಿದ ಪೇಪರನ್ನು ಡಿಪ್ ಮಾಡಿ. ಮನೆಯಲ್ಲಿ ಎಲ್ಲಿ ಎಲ್ಲ ಹಲ್ಲಿ ಜಿರಳೆ ಓಡಾಡ್ತದೆ, ಸ್ಟವ್ ಕೆಳಗೆ, ಕಿಟಕಿ ಹತ್ತಿರ, ಸೆಲ್ಫ್ ಮೇಲೆ, ಡೋರ್ ಹತ್ತಿರ ಹಿಡಿ. ಇದರ ಸ್ಮೆಲ್ ಜಿರಳೆ ಹಲ್ಲಿಗಳಿಗೆ ಆಗೋದಿಲ್ಲ. ಜಿರಳೆ ಹಲ್ಲಿಗಳು ಮನೆಯಲ್ಲಿ ಕಡಿಮೆಯಾಗ್ತದೆ. ಈ ನೀರನ್ನು ಸ್ಪ್ರೇ ಬಾಟಲಿಗೆ ಹಾಕಿ ಸ್ಪ್ರೇ ಮಾಡಬೇಕು. ಹಲ್ಲಿ ಜಿರಳೆಗಳು ಕಡಿಮೆಯಾಗ್ತದೆ. ಗೋಡೆ ಮೇಲೆ, ಕಿಟಕಿ ಹತ್ತಿರ, ಬಾಗಿಲ ಹತ್ತಿರ ಸ್ಪ್ರೇ ಮಾಡಬೇಕು. ಇದರ ಸ್ಮೆಲ್ ಅಂದರೆ ಅದಕ್ಕೆ ಆಗೋದಿಲ್ಲ. ಒಂದೇ ಸಲ ಕಡಿಮೆ ಆಗೋದಿಲ್ಲ. ವಾರಕ್ಕೆ 3 ಸಲ ಈ ಹೋಮ್ ರೆಮಿಡಿ ಮಾಡಬೇಕು, ಕ್ರಮೇಣ ಕಡಿಮೆ ಆಗ್ತದೆ. ಮಳೆಗಾಲದಲ್ಲಿ ನೊಣಗಳ ಸಮಸ್ಯೆ ಇದ್ದೇ ಇರ್ತದೆ. ಹಾಲಿನಲ್ಲಿ, ಕಿಚನಿನಲ್ಲಿ, ಟೀಪಾಯ್ ಮೇಲೆ ನೊಣಗಳು ಓಡಾಡ್ತಾ ಇರ್ತದೆ. ಕಿಚನ್ ಸೆಲ್ಫ್ ಮೇಲೆ, ಟೀಪಾಯ್ ಮೇಲೆ ಅಲ್ಲಿ ಎಲ್ಲ ಇದೇ ನೀರನ್ನು ಹಾಕಿ 2 ನಿಮಿಷ ಬಿಟ್ಟು ಬಟ್ಟೆಯಲ್ಲಿ ಒರೆಸಿ ನೊಣ ಕಡಿಮೆಯಾಗ್ತದೆ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಇನ್ನೂ ಸಹ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.